ಸ್ನೇಹಿತರೆ ನಮಸ್ಕಾರ. ಈ ದಿನ ಏನು ಬನ್ನೂರಿನಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗ್ತಾಯಿದೆ. ಬನ್ನೂರು ಸಂತೆಮಾಳ APMC ಆವರಣದಲ್ಲಿ ತುಂಬ ಸಂತೋಷದ ವಿಚಾರ. ಹಾಗಾಗಿ ಅತಿ ಬೇಗ ಗುತ್ತಿಗೆದಾರರು ಇದನ್ನು ಮುಗಿಸ್ಕೊಟ್ಟಿರೋದು ಕೂಡ ನೋಡ್ತಾ ಇದ್ವಿ. ಬೇಜಾರಾಗೋ ಸಂಗತಿ ಏನು ಅಂದರೆ, ಎಲ್ಲ ಇಂದಿರಾ ಕ್ಯಾಂಟೀನಲ್ಲಿ ಇಂದಿರಾ ಗಾಂಧಿಯವ್ರ ಫೋಟೋ ಮುಂದೆ ಇರುತ್ತೆ ಎಂಟ್ರೆನ್ಸಲ್ಲಿ, ಇಲ್ಲಿ ಸೈಡ್ಗೆ ಆಗ್ಬಿಟ್ಟಿದೆ. ಯಾಕೆಂದರೆ ಯಾರಿಗೂ ಕೂಡ ಕಾಣಲ್ಲ ಇದು ಇಂದಿರಾ ಕ್ಯಾಂಟೀನ್ ಅಂತ. ಇಂದಿರಾ ಗಾಂಧಿಯವ್ರ ಫೋಟೋ ಇದ್ರೇ ಬೇಗ ಜನಗಳಿಗೆ ಮನವರಿಕೆ ಆಗುವಂಥದ್ದು. ನೋಡಿ, ಇಲ್ಲೇ ಹಾಕ್ಬೇಕಾಯ್ತು, ಸೈಡಲ್ಲಿ ಹಾಕ್ಬಿಟ್ಟಿದ್ದಾರೆ. ಯಾರು ಇದನ್ನು ಟೆಂಡ್ರ್ ತೊಗೊಂಡು ಮಾಡಿದ್ರು, ಯಾವ ವಿಚಾರ ಅಂತ ಗೊತ್ತಿಲ್ಲ. ಆದರೆ ಚೆನ್ನಾಗಿದೆ ಎಲ್ಲ, ಅನುಕೂಲ ಆಗುತ್ತೆ. ಇಲ್ಲಿ ಫಿಲಮ್ ಥಿಯೇಟ್ರ್ ಇದೆ, ಮತ್ತು ಸಂತೆಮಾಳದಲ್ಲಿ ಬರುವಂಥ APMC ಮತ್ತು ನಾಡು ಕಚೇರಿ ಹತ್ರ ಇದೆ. ಒಳ್ಳೆ ಜಾಗನೇ. ಆದರೆ ಇನ್ನು ಇದಕ್ಕಿಂತ ಒಳ್ಳೆ ಜಾಗ ಹುಡುಕ್ಬೋದಾಯಿತು. ಬಟ್ ಇಲ್ಲಿ ಸರ್ಕಾರಿ ಜಾಗ ಎಲ್ಲೂ ಇಲ್ಲ, ಆದ್ದರಿಂದ ಇಲ್ಲಿ ಮಾಡಿರೋದು. ಆದರೆ ಇಂದಿರಾ ಗಾಂಧಿಯವ್ರ ಫೋಟೋನ ಇವರು ಮುಂದ್ಗಡೆ ಹಾಕ್ಬೇಕಾಯ್ತು, ಅದೊಂದು ಸಣ್ಣ ಕೊರತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದರೆ ಇದು ಎಲ್ಲ ಈಗ ರೆಡಿ ಮಾಡ್ತಾಯಿದ್ದಾರೆ. ಅತಿ ಬೇಗನೆ ಕೂಡ ಆಯಿತು. ಯಾರು ಟೆಂಡರ್ ತೊಗೊಂಡಿದ್ರೋ ಅದು ಬೇಗ ಮಾಡಿದ್ದಾರೆ. ಆದರೆ ಒಂದು ವಿಚಾರ ಅಂದರೆ, ಇಂದಿರಾ ಗಾಂಧಿಯವ್ರ ಫೋಟೋ ಮುಂದೆ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಕೆಲವ್ರಿಗೇನು ಯಾರಿಗೂ ಕೂಡ ಕಾಣಲ್ಲ. ತಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಯಾರಿಗೂ ಕೂಡ ಇಂದಿರಾ ಕ್ಯಾಂಟೀನ್ ಅಂತ ಕಾಣಲ್ಲ. ಹೆಸರು ಬರ್ಸ್ರೆ ಮಾತ್ರ ಗೊತ್ತಾಗೋದು ಓದೋರಿಗೆ. ಅನಾಗರಿಕರು ಮತ್ತು ಅವಿದ್ಯಾವಂತರಿಗೆ ಇಂದಿರಾ ಕ್ಯಾಂಟೀನ್ ಗೊತ್ತಾಗಲ್ಲ, ಯಾರೋ ಕ್ಯಾಂಟೀನ್ ಮಾಡಿರೋ ಥರ ಗೊತ್ತಾಗುತ್ತೆ. ನೋಡೋಣ, ಉತ್ತಮವಾಗಿ ಎಲ್ಲ ವ್ಯವಸ್ಥೆ ಮಾಡ್ತಾವ್ರೆ. ಇದನ್ನು ಎಷ್ಟು ಮಟ್ಟಿಗೆ ಚಾಲನೆಗೆ ತೊಗೊಂಬರ್ತಾರೆ ಅನ್ನೋದು ಮುಖ್ಯವಾಗಿರುತ್ತೆ. ಬನ್ನೂರಲ್ಲಿ ಇಂದಿರಾ ಕ್ಯಾಂಟೀನ್ ಬೇಕಾಗಿತ್ತು, ಬಟ್ ಇಲ್ಲಿಕ್ಕಿಂತ ಯಾವ್ದಾನ ಸರ್ಕಾರಿ ಜಾಗ ಬಸ್ ಸ್ಟ್ಯಾಂಡಲ್ಲೇನೋ ಸಿಕ್ಕಿದ್ರೆ ಪಾಪ ಅನುಕೂಲ ಆಗ್ತಿತ್ತು. ಸರ್ಕಾರಿ ಜಾಗ ಬನ್ನೂರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ, ಯಾಕೆ ತಂಗುದಾಣ ಕಟ್ಟೋಕ್ಕೆ ಅಲ್ಲಿ ಸರ್ಕಾರಿ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ತಾವು ನೋಡ್ತಾ ಇದ್ದೀರಾ, RMC ಇದು ಬನ್ನೂರು RMC. ಇಲ್ಲಿ ಈ ಒಂದು ವ್ಯವಸ್ಥೆ ಆಗಿದೆ. ಇಲ್ಲಿ ನಾಡು ಕಚೇರಿ ಕೂಡ ಇದೆ. ತಾವೇನು ನೋಡ್ತಾರೆ, ಇದು ನಾಡು ಕಚೇರಿಗೆ ಬರುವಂಥವ್ರಿಗೆ ಅನುಕೂಲ ಆಗುತ್ತೆ. ತಾವೇನು APMCನಲ್ಲಿ APMC add ಏನಿದೆ ಇಲ್ಲಿ, ಇಲ್ಲಿ ನಾಡು ಕಚೇರಿ ಇದೆ. ಹಾಗಾಗಿ ನಾಡು ಕಚೇರಿಗೆ ಬರುವಂಥವ್ರಿಗೆ ಹಳ್ಳಿ ಜನಕ್ಕೆ ಅನುಕೂಲ ಆಗುತ್ತೆ. ಒಳ್ಳೆಯ ಪ್ಲೇಸು ಕೂಡ ಆಗಿದೆ. ಬಟ್ ಇದನ್ನ ಯಾವ ಅಷ್ಟು ಮಟ್ಟಿಗೆ ಇಂಪ್ರೂವ್ ಮಾಡ್ತಾರೆ ಅನ್ನೋದು ಕೂಡ ಮುಖ್ಯ. ಮತ್ತು ಇಲ್ಲಿ ಟ್ಯಾಕೀಸ್ ಕೂಡ ಇದೆ. ಮಧ್ಯಾಹ್ನ ಹೊತ್ತು ಬರೋರಿಗೆ ಊಟದ ವ್ಯವಸ್ಥೆ ಆಗುತ್ತೆ ಮತ್ತು ಉತ್ತಮವಾದಂಥ ಊಟದ ವ್ಯವಸ್ಥೆ ಆಗಬೇಕು. ಆದರೆ ಇಂದಿರಾ ಗಾಂಧಿಯವ್ರ ಫೋಟೋನ ನೋಡಿ ಕಾಣೋದೇ ಇಲ್ಲ, ಅಲ್ಲಿ ಹಾಕಿರೋದು ತುಂಬ ಬೇಜಾರಾಗೋಂಥ ವಿಚಾರ. ಯಾಕೆಂದರೆ ಉತ್ತಮವಾದ ಕೆಲಸ ಮಾಡಿದಾಗೆಲ್ಲ ಹೊಗಳೋಣ, ಕೆಲಸ ಮಾಡದಿದ್ದಾಗ ತಗೊಳಕ್ಕೆ ಇರೋದು ಮಾಧ್ಯಮದವರು ಅಂತ ಕೂಡ ಹೇಳ್ಬೋದು. ನೋಡಿ, ಇಲ್ಲಿ ಮಧ್ಯೆ ಹಾಕಿದ್ರೆ ಇಲ್ಲಿ ಚೆನ್ನಾಗಿರ್ತಿತ್ತು. ಈ ಕಿಟಕಿ ತೆಗೆದು ಇಂದಿರಾ ಗಾಂಧಿಯವ್ರ ಫೋಟೋ ಹಾಕಿದರೆ ತುಂಬ ಚೆನ್ನಾಗಿರ್ತಿತ್ತು. ಅವರೇನು ಬಿಲ್ಡರ್ಸ್ಗೆ ಅಷ್ಟು ಐಡಿಯಾ ಇಲ್ಲ ಅಂತ ಕಾಣುತ್ತೆ, ಅಥವಾ ಅವ್ರು ಏನು ಐಡಿಯಾ ಮೇಲೆ ಹಾಕಿದ್ರೋ ಗೊತ್ತಿಲ್ಲ.
ಒಟ್ಟಾರೆಯಾಗಿ ಇಲ್ಲಿ ಇಂದಿರಾ ಕ್ಯಾಂಟೀನು ಬನ್ನೂರಿನಲ್ಲಿ ಆಗಿರೋದು ಪ್ರಶಂಸನೀಯ. ಸಾರ್ವಜನಿಕ ಮನದಟ್ಟಣೆ ಉತ್ತಮವಾದ ಪ್ರಶಂಸೆ ಇದೆ. ಇಲ್ಲಿ ಬೇಕಾಗಿತ್ತು ಇಂದಿರಾ ಕ್ಯಾಂಟೀನು. ಅಲ್ಲೂ ಕೂಡ ಮಾಡ್ಬೋದಾಯಿತು. ಮುಂದೆ ವೆಟರ್ನರಿ ಹಾಸ್ಪಿಟ್ಲ್ ಇತ್ತು, ಅಲ್ಲೂ ಜಾಗ ಕೊಡಲಿಲ್ಲ ಅವರು. ಸರ್ಕಾರಿ ಜಾಗ ಅಲ್ಲೂ ಇತ್ತು, ಹಾಗಾಗಿ ಇಲ್ಲಿ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಇಂಪ್ರೂವ್ ಆಗಲಿ.